ಈಗ ಏನ್ ಅನ್ನಿಸ್ತಾ ಇದೆಯಪ್ಪ, ಈಗ Darshan ಅವ್ರ ಬಗ್ಗೆ ಕೆಲವು ಹೇಳಿಕೆಗಳನ್ನೆಲ್ಲ ಕೊಡ್ತಾ ಇದಾರೆ, ಇತ್ತೀಚೆಗೆ ಹೆಂಗ್ ಹೆಂಗ್ ಬೇಕೋ ಹಂಗ ಮಾತಾಡ್ತಾ ಇದಾರೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಸಾವಿರ ನಾಯಿ ಸಾವಿರ ಬಗ್ಲಿ ಸಾರ್, ಅದು ಆನೆ ಸಾರ್, ತುಳಿಯಕ್ಕಾಗಲ್ಲ ಆನೆನಾ.
ಹ್ಮ್ ಹ್ಮ್ ಹ್ಮ್
ಆನೆನ ಅಳ್ಳಾಡ್ಸ್ಬಿಡ್ರಿ ನೋಡ್ತೀನಿ.
ಹ್ಮ್
ಓ ಸಾರ್, ಎಲ್ಲ ನೋಡ್ರಿ, ಎಲ್ಲ ಹೆಂಗ್ ಮಾಡ್ತಾವ್ರೆ ಜೀಪ್.
ಏ ಮಾತಾಡ್ಲಿ ಬಿಡ, ಅದು ಮಾತಾಡೋರು.
ಅವ್ರು ನಮ್ ಬಾಸ್ ಸಾರ್, ಯಾವತ್ತು ಇಲ್ಲಿರ್ತಾರೆ ಹೃದಯದಲ್ಲಿ.
ಹಾ ಹಾ ಓಕೆ.
ಅವ್ರದೊಂದು ರೋಮನು ಕೇಳಕ್ಕಲ್ಲ ಯಾರೂನು.
ಹ್ಮ್ ಅಲ್ಲ, ಈಗ ಜಗದೀಶ್ ಅವರು ಆತರ ಎಲ್ಲ ಮಾತಾಡ್ತಾ ಇದಾರಲ್ಲ, ವಿಡಿಯೋ ಗಿಡಿಯೋಗಳನ್ನೆಲ್ಲ ಮಾಡಿ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವ್ರನ್ನ ಬಿಗ್ ಬಾಸ್ ಇಂದ ಆಚೆ ಹಾಕೋರಲ್ಲ, ಅದಕ್ಕೆ ಯಾವ ತರ ಅದ.
ಹ್ಮ್ ಆ ಒಂದು ಫ್ರಸ್ಟ್ರೇಷನ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಹಾ, ಹುಡ್ಕೊಬಿಟ್ಟವ್ರ ಸರ್ ಎಲ್ಲ.
ಓಕೆ, ಹಂಗೆ ತಿರ್ಗಿಸ್ರಿ ಕ್ಯಾಮ್ರಾನ. ಹಾ ಹೇಳ,
ಇದೆಲ್ಲ dboss ಗ್ಯಾಂಗ್ ಇದು, ಜಲ್ಗಾಲನ್ ಗ್ಯಾಂಗ್ ಇದು.
ಹಾ ಹೇಳ್ರ, ಏನ್ ಏ ಏನು ಅಯ್ಯೋ ನಿನ್ನ ಹೇಳ, ಏನ್ ಅನಿಸ್ತಾ ಇದೆ? ನೀನ್ ಯಾರ್ ಯಾರ್ ಫ್ಯಾನು?
dboss fan.
ಏನ್ ಅನ್ಸುತ್ತಪ್ಪ?
dboss fan ಎಲ್ಲ ಇಲ್ಲಿ.
ಹಾ ಏನ್ ಅನ್ನಿಸ್ತಾ ಇದೆ, ಏನ್ ಕತೆ?
ಏನ್ ಕತೆ ಅಂದ್ರೆ, ನಮ್ dboss ಯಾರು ತಡಿಯಕ್ಕಾಗಲ್ಲ, ಅವ್ರು ಇದ್ದಂಗೆ ಇರ್ತಾರೆ.
ಹಾ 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 ಹಾ.
ಜೈ dboss. ಇವ್ರು ಯಾರು.